Hello friends, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ನಿನ್ನೆ ನಮ್ಮ ಮನೆಗೆ ನಮ್ಮ ಚರ್ಚಿಂದ Carol singing ಅವರು ಬಂದಿದ್ದರು. ಸೊ ಆ ದಿನ ನಾವು ಯಾವ ರೀತಿ ಮನೆಯನ್ನು ಡೆಕೋರೇಟ್ ಮಾಡಿದ್ವಿ, ಹಾಗೆ ಯಾರೆಲ್ಲ ಬಂದಿದ್ದರು ಅನ್ನುವಂಥದ್ದನ್ನು ಈ ವಿಡಿಯೋದ ಮೂಲಕ ತೋರಿಸ್ತಾ ಇದ್ದೀನಿ. ಹಾಗೆಯೇ ಈ ಮನೆಯಲ್ಲಿ ಇದೇ ಫಸ್ಟ್ ಟೈಮ್ ನಾವು ಕ್ರಿಸ್ಮಸ್ದು Carol ಸಿಂಗಿಂಗನ್ನು ಇಟ್ಕೊಂಡಿರೋದು. ಹಾಗಾಗಿ ನನಗೆ ನಾನು ಬೆಳಗ್ಗೆ ಚರ್ಚ್ಗೆ ಹೋದಾಗ ಇನ್ಫಾರ್ಮೇಷನ್ ಗೊತ್ತಾಗಿದ್ದು ನನಗೆ, ಸೊ ಇವತ್ತು ಈವ್ನಿಂಗೇ ಬರ್ತಾ ಇದ್ದಾರೆ ಅಂತ. ಹಾಗಾಗಿ ನನಗೆ ಅಷ್ಟಾಗಿ ಮನೆಯೆಲ್ಲ ಡೆಕೋರೇಟ್ ಮಾಡೋದಕ್ಕಾಗಲಿಲ್ಲ, ಟೈಮ್ ಸಿಗಲಿಲ್ಲ. ನನಗೆ ತುಂಬ ಇಷ್ಟ ಅದೆಲ್ಲ, ಮನೆಯನ್ನೆಲ್ಲ ಡೆಕೋರೇಟ್ ಮಾಡೋದು ಅದೆಲ್ಲ ತುಂಬ ಇಷ್ಟ ನನಗೆ. ಬಟ್ ಟೈಮ್ ಸಾಕಾಗಲಿಲ್ಲ. ಹಾಗಾಗಿ ಏನು ಸಾಧ್ಯವೋ ಅಷ್ಟು ಕ್ರಿಸ್ಮಸ್ ಟ್ರೀ ಮತ್ತು ಇನ್ಫಂಟ್ ಜೀಸಸ್, ಮರಿಯಮ್ಮ ಅವರೆಲ್ಲ ಸ್ಟ್ಯಾಚುಗಳನ್ನ ಇಟ್ಟು ಹಾಗೆ ಲೈಟಿಂಗ್ಸ್ ಎಲ್ಲ ಹಾಕಿ ಅಷ್ಟರಲ್ಲೇ ರೆಡಿ ಮಾಡಿದ್ವಿ. ಹಾಗೆಯೇ ಬಂದಂಥವ್ರಿಗೆ ಕೊಡೋದಕ್ಕೆ ಅಂತ ಎಲ್ಲರ ಮನೆಗೂ ಹೋಗಿ ಎಲ್ಲ ಕಡೆಯೂ ಕೇಕ್ ತಿಂದಿರ್ತಾರೆ. ಫಾರ್ the change ಅಂತ ಹೇಳಿ ಜ್ಯೂಸ್ ಕೊಡೋಣ ಅಂತ ಹೇಳಿ ಲಿಚ್ಚಿ ಜ್ಯೂಸನ್ನು ಎಲ್ಲರಿಗೂ ಕೊಟ್ಟಿದ್ವಿ ನಾವು. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಯಾಕಂತಂದರೆ ನಾನು ಸ್ಟಡೀಸ್ ಮಾಡಿದ್ದೆಲ್ಲ ಸಿಸ್ಟರ್ಸ್ ಕಾನ್ವೆಂಟ್ಗಳಲ್ಲೇ, ಹಾಗೆಯೇ ವರ್ಕ್ ಮಾಡಿದ್ದು ಸಹ ಸಿಸ್ಟರ್ಸು ಬ್ರದರ್ಸು ಕಾನ್ವೆಂಟ್ಗಳಲ್ಲೇ ನಾನು ವರ್ಕ್ ಮಾಡಿದ್ದು. ಹಾಗಾಗಿ ಫಾದರ್, ನಮ್ಮ ಚರ್ಚ್ ಫಾದರು, ಹಾಗೆಯೇ ನಮ್ಮ ಸಿಸ್ಟರ್ಸು ಎಲ್ಲ ಬಂದಿದ್ದು ನೋಡಿ ತುಂಬಾ ಖುಷಿ ಆಯಿತು ನನಗೆ. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು, ಎಷ್ಟೊಂದು ಜನ ಸಿಸ್ಟರ್ಸ್ ಎಲ್ಲ ಇದ್ದಾರೆ. ಹಾಗೆ ನಮ್ಮ ಫಾದರ್ ಅಂತೂ ಫುಲ್ ಹ್ಯಾಪಿಯಾಗಿ ಇದ್ದರು. ಸೊ ಇದನ್ನೆಲ್ಲ ನೋಡಿ ನನಗೆ ತುಂಬ ಖುಷಿ ಆಯಿತು. ಗೊತ್ತಿಲ್ಲದೆ ಇರೋ ಊರಲ್ಲಿ ಹಬ್ಬನ ಯಾವ ಥರ ಆಚರಿಸೋದು ಅಂತ ಎಲ್ಲ ನಾನು ಯೋಚನೆ ಮಾಡ್ತಾಯಿದ್ದೆ. ಸೊ ಇವರೆಲ್ಲ ಬಂದಿದ್ದು ನೋಡಿ, ಇಷ್ಟು ಅದರಲ್ಲೂ ಇಷ್ಟೊಂದು ಜನ ಬಂದಿದ್ದು ನೋಡಿ, ನಮ್ಮ ಫಾದರ್, ನಮ್ಮ ಸಿಸ್ಟರ್ಸ್, ಹಾಗೆ ನನ್ನ ಸ್ಟೂಡೆಂಟ್ಸ್ ತುಂಬ ಜನ ಬಂದಿದ್ದು ನೋಡಿ ನನಗೆ ತುಂಬಾ ಖುಷಿ ಆಯಿತು. ಹಾಗೆ ಯಾರೆಲ್ಲ ಬಂದಿದ್ದರು, ಹೇಗೆ ಎಂಜಾಯ್ ಮಾಡಿದ್ವಿ ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ.
ಹರುಷದಲ್ಲಿ ಹಾಡುವೆವು ಇಂದು, ಯೇಸು ಬಾಲ ಜನಿಸಿದರು ಎಂದು. ಹರುಷದಲ್ಲಿ ಹಾಡುವೆವು ಇಂದು, ಯೇಸು ಬಾಲ ಜನಿಸಿದರು ಎಂದು. ಹಾಡುತ್ತಾ, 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 ಕ್ರಿಸ್ತನಾಗಿ ಬೆಳಕಿತು ಸಾರುತ್ತಾ, ಕ್ರಿಸ್ತನಾಗಿ ಬೆಳಕಿತು ಸಾರುತ್ತಾ.
ಪ್ರಭು ಯೇಸುವಿನ ಜನನ. ಕ್ರಿಸ್ತ ಯೇಸುವಿನ ಜನನದ ಪ್ರಕರಣ ಯೇಸುವಿನ ತಾಯಿ ಮರಿಯಳಿಗೂ ಜೋಸೆಫನಿಗೂ ನಿಶ್ಚಿತಾರ್ಥವಾಗಿತ್ತು. ಅವರಿಬ್ಬರು ಕೂಡಿ ಬಾಳುವುದಕ್ಕೆ ಮುಂಚೆಯೇ ಮರಿಯಳು ಗರ್ಭವತಿಯಾಗಿರುವುದು ತಿಳಿದು ಬಂತು. ಆಕೆ ಗರ್ಭಧರಿಸಿದ್ದು ಪವಿತ್ರಾತ್ಮ ಪ್ರಭಾವದಿಂದ. ಆಕೆಯ ಪತಿ ಜೋಸೆಫನು ನೀತಿವಂತನು. ಮರಿಯಳನ್ನು ಅವಮಾನಕ್ಕೆ ಗುರಿಮಾಡುವ ಉದ್ದೇಶ ಅವನದಲ್ಲವಾದ್ದರಿಂದ ಯಾರಿಗೂ ತಿಳಿಯದ ಹಾಗೆ ನಿಶ್ಚಿತಾರ್ಥವನ್ನು ಮುರಿದುಬಿಡಬೇಕೆಂದಿದ್ದನು. ಆತನು ಈ ಕುರಿತು ಆಲೋಚಿಸುತ್ತಿದ್ದಂತೆ ದೇವದೂತನು ಕನಸಿನಲ್ಲಿ ಕಾಣಿಸಿಕೊಂಡು, ದಾವೀದ ವಂಶದ ಜೋಸೆಫನೇ, ಮರಿಯಳನ್ನು ನಿನ್ನ ಪತ್ನಿಯನ್ನಾಗಿ ಸ್ವೀಕರಿಸಲು ಅಂಜಬೇಡ. ಆಕೆ ಗರ್ಭಧರಿಸಿರುವುದು ಪವಿತ್ರಾತ್ಮ ಪ್ರಭಾವದಿಂದಲೇ. ಆಕೆ ಒಬ್ಬ ಮಗನನ್ನು ಹೆರುವಳು. ಆತನಿಗೆ ನೀನು ಯೇಸು ಎಂಬ ಹೆಸರಿಡಬೇಕು, ಏಕೆಂದರೆ ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸಿ ಉದ್ಧಾರ ಮಾಡುವವನು ಆತನೇ ಎಂದನು. ಪ್ರಭುವಿನ ವಾಕ್ಯ.
ಸೃಷ್ಟಿಕರ್ತರಾದ ತಂದೆಯೇ, ಈ ಶುಭ ವೇಳೆಯಲ್ಲಿ ನೀವು ನಮ್ಮೆಲ್ಲರನ್ನು ಶ್ರೀಮಾನ್ ಸೋಮಶೇಖರ್ ಮತ್ತು ಅರ್ಚನಾ ಇವರ ಮನೆಯಲ್ಲಿ ಒಂದೇ ಕುಟುಂಬದಂತೆ ಆಯ್ಕೆಗೊಳಿಸಿದ್ದಕ್ಕಾಗಿ ಈ ಕುಟುಂಬದೊಂದಿಗೆ ಸೇರಿ ನಾವು ನಿಮಗೆ ಸ್ತುತಿ ವಂದನೆಗಳನ್ನು ಸಲ್ಲಿಸುವಾಗ, ವಿಶೇಷವಾಗಿ ಕ್ರಿಸ್ತನ ಜನನದ ಬೆಳಕು, ಪ್ರೀತಿ, ಶಾಂತಿ, ಭರವಸೆ, ನೆಮ್ಮದಿ ಈ ಮನೆಯಲ್ಲಿ ಮನೆಯಲ್ಲಿ ವಾಸಿಸುವ ಪ್ರತಿಯೊಬ್ಬ ಸದಸ್ಯರ ಮೇಲೂ ಲಭಿಸಲಿ. ಹಾಗೆ ಈ ಮನೆಯಲ್ಲಿ ಬೆಳೆಯುವ ಪುಟ್ಟ ಮಕ್ಕಳ ಮೇಲೆ ಅವರ ವಿದ್ಯಾರ್ಜನೆಯಲ್ಲಿ ಒಳ್ಳೆಯ ಉತ್ತಮವಾದ ಭವಿಷ್ಯವನ್ನು ರೂಪಿಸಲು ಸಹಾಯವನ್ನು ನೀಡಿರೆಂದು ಪ್ರಾರ್ಥಿಸುತ್ತೇವೆ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ,
ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ.
ನಮೋ ಮರಿಯ,
ಪ್ರಸಾದಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ.
ಸಂತ ಜೋಸೆಫರೇ, ಮಾತೆ ಮರಿಯಮ್ಮನವರೇ, ಸಕಲ ಸಂತರೇ, ನಮ್ಮ ಸಂರಕ್ಷಕ ದೂತರೇ, ಪ್ರಭು ಕ್ರಿಸ್ತರು ನಿಮ್ಮೊಡನೆ ಇರಲಿ.
ನಮಗಾಗಿ ಪ್ರಾರ್ಥಿಸಿರಿ. ನಮಗಾಗಿ ಪ್ರಾರ್ಥಿಸಿರಿ. ನಮಗಾಗಿ ಪ್ರಾರ್ಥಿಸಿರಿ. ನಮಗಾಗಿ ಪ್ರಾರ್ಥಿಸಿರಿ. ನಿಮ್ಮಾತ್ಮದೊಡನೆ ಇರಲಿ.
ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ಈ ಮನೆಯನ್ನು ಹಾಗೂ ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಎಲ್ಲ ಹೊರಡೆ ಬಿಡೋಣ.
ಮುಂಜಾನೆ ಮಂಜಾಗ ಮುತ್ತಿನ ಮಳೆ.
Thank you. Thank you, sister. See, thank you. Thank you. Thank you. Okay.
Dashing through the snow in a one-horse open sleigh. All the fields we go, laughing all the way. Bells on bobtails ring, making spirits bright. What fun it is to ride and sing sleighing song tonight. Jingle bells, jingle bells, jingle all the way. Oh, what fun it is to ride in a one-horse open sleigh. Hey, jingle bells, jingle bells, jingle all the way. Oh, what fun it is to ride in a one-horse open sleigh. Dashing through the snow in a one-horse open sleigh. All the fields we go, laughing all the way. Bells on bobtails ring, making spirits bright. What fun it is to ride and sing sleighing song Night. Jingle bells, jingle bells, jingle all the way.
Carol singing ಅವರೆಲ್ಲ ಮುಗಿಸ್ಕೊಂಡು ಹೋದಾದಮೇಲೆ ನಮ್ಮ ಪಕ್ಕದ ಮನೆಯಲ್ಲೇ ಇರುವಂತಹ ನಮ್ಮ ಸ್ಟೂಡೆಂಟ್ಸ್ ಇವರು, ರಕ್ಷಾ, ದೀಕ್ಷಾ, ಅಕ್ಷ ಅಂತ. ಸೊ ಅವರು ನನ್ನ Cherry Berry ಜೊತೆ ಎಲ್ಲ ಚೆನ್ನಾಗಿ ಯಾವಾಗಲೂ ಆಟಾಡ್ತಾ ಇರ್ತಾರೆ. ಸೊ Carol singing ಬಂದಾಗಲೂ ಅವರು ಬಂದಿದ್ದರು. ಹಾಗಾಗಿ ಅವರು ನಮ್ಮ ಮನೆಯಲ್ಲೇ ಇದ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹಾಗೆಯೇ ಕ್ವಿಝ್ ಎಲ್ಲ ಹಾಕ್ಕೊಂಡು, ಕ್ವಿಝ್ ಎಲ್ಲ ಕೇಳಿಕೊಂಡು, ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಸೊ ಅದಾದಮೇಲೆ ಎಲ್ಲ ಮುಗ್ದಾದಮೇಲೆ ಅವರು ನೈಟ್ ಮಲ್ಕೊಳ್ಳೋದಕ್ಕೆ ಅಂತ ಅವ್ರ ಮನೆಗೆ ಹೋದರು. ಹೇಗಿತ್ತು ಈ ದಿನದ ವಿಡಿಯೋ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇನ್ನು ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ. Thanks for watching.
Jingle bells, jingle all the way. Oh, what fun it is to ride in a one-horse open sleigh. Hey, jingle bells, jingle bells, jingle all the way. Oh, what fun it is to ride in a one-horse open sleigh.